ಕಲಬುರಗಿನಲ್ಲಿ ನನಗೆ ಬಂದು ನಾಯಿ ಅಂತ ಹೇಳಿದ್ದಾರೆ.
ಇಲ್ಲಿಂದ ಮಾತಾಡಿ ಸರ್ ಫಸ್ಟ್, ಇಲ್ಲಿಂದ್ರ ಬಗ್ಗೆ ಮಾತಾಡಿ, ನೀವು ಡೈವರ್ಟ್ ಮಾಡಬೇಡಿ.
ಅದಾದ್ಮೇಲೆ ಇಲ್ಲಿ ಕೇಳಿ, ಅದ್ರ ಬಗ್ಗೆ ಅಲ್ಲ, ನನಗೆ ಬಂದು ನಾಯಿ ಅಂತ ಹೇಳಿಬಿಟ್ಟು
ವೈಯಕ್ತಿಕವಾಗಿ ಮಾತಾಡಿದಾಗ
ಸರ್, ನೀವು ಡೈವರ್ಟ್ ಮಾಡ್ತೀರಾ ನೀವು?
ಸುನಿಲ್ ಅವರೇ, ಅವ್ರು ಕೇಳಿ ಒಂದ್
ಅಲ್ಲ, ಒಂದ್
ಅಲ್ಲ, ಅವ್ರು
ನಿಮಿಷ, ನಾನು ಅದ್ರ ಬಗ್ಗೆ
ನಿಮಿಷ,
ಮಾತಾಡಿದ್ರೆ ನೀವು ಒಪ್ಕೋತೀರಾ?
ಪ್ರಸ್ತಾಪ ಇಲ್ಲ.
ವೈಯಕ್ತಿಕವಾಗಿ ಮಾತಾಡಿದಾಗ
ಅವ್ರು ಏನ್ ಹೇಳ್ತಾ ಇದ್ದಾರೆ
ಖರ್ಗೆ ಅವ್ರೆ, ಅವ್ರು
ನಮ್ಮೂರಿನ ನಾಯಿಗಳು
ಅಂದ್ರೆ
ಮಾತಾಡಿದ್ ನೀವು ಒಪ್ಕೋತೀರಾ?
ಶಿವಲಿಂಗೇಗೌಡರ ತರ ಮಾತಾಡಲ್ಲ, ನಮ್ಮೂರಿನ ನಾಯಿಗಳು ಶಿವಲಿಂಗೇಗೌಡರ ತರ ಬೊಗಳಲ್ಲ ಅಂತ.
ಕೇಳಿ ಸರ್, ಅದಾದ್ಮೇಲೆ ಏನ್ ಹೇಳಿದ್ರು ಗೊತ್ತಾ? ನಾಯಿ ಅಂದ್ರೆ ಅದೇನು ಅನ್ಯತಾ ಅಲ್ಲ, ನಾಯಿಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂದ್ರು.
ಅದೆಲ್ಲ ಗೊತ್ತಿದೆ, ಅದೆಲ್ಲ
ಅದನ್ನ ಆಮೇಲೆ ಹೇಳಿ,
ಅವ್ರು
ಗೊತ್ತಿದೆ.
ಆಮೇಲೆ ಹೇಳಿ ಅದನ್ನೆಲ್ಲ
ಹೇಳಿದ್ದು ಸ್ಪೀಕರ್ ಹತ್ರ ಬಂದು
ಪ್ರಿಯಾಂಕ್ ಖರ್ಗೆ ಅವರೇ,
ನೀತಿ ಪಾಠ ಎಲ್ಲ ಬೇರೆಯವ್ರಿಗೆ
ಕಂಪ್ಲೇಂಟ್
ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳಿ.
ಕೊಟ್ಟು ನಾಯಿ ಪದ ಕೆಟ್ಟ ಪದ ಅಲ್ಲ, ನಾಯಿ ಅಂದ್ರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಅವರೇ ಹೇಳಿದ್ದು.
ಪ್ರಿಯಾಂಕ್ ಖರ್ಗೆ ಅವರೇ,
ಅವಾಗ ವಿತೌಟ್ ಪ್ರೊವೊಕೇಶನ್ ನನಗೆ ನಾಯಿ ಅಂದ್ಬಿಟ್ರು, ನಾವು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ವು ಅಂತ ಎಲ್ಲ ಸುಳ್ಳು ಹೇಳ್ಕೊಂಡು ಓಡಾಡಿದವರು ಇವತ್ತು ಅದೇ ನಾಯಿ ಪದವನ್ನ ಹೆಂಗ್ ಹೇಳ್ತಾ ಇದ್ದಾರೆ ನೋಡಿ.
ಅಂದ್ರೆ ಇದು ಅಧಿಕೃತ ಅಧ್ಯಕ್ಷರೇ, ಅಂದ್ರೆ ಇದನ್ನ ಮಾನ್ಯತೆ ಮಾಡ್ತೀರಾ ನೀವು? ಇದನ್ನ
ಅಲ್ಲ
ಇಲ್ಲ, ಅದು ಸಮರ್ಥನೆ ಮಾಡ್ಕೊತ ಅವ್ರು
ಮಾನ್ಯ ಮಾಡ್ತೀರಾ ನೀವು?
ಅಲ್ಲ,
ಹೇಳಿದ್ ತಪ್ಪು, ನಾರಾಯಣ ಸ್ವಾಮಿ ಅವ್ರು ಹೇಳಿದ್ದು ತಪ್ಪು, ಇವ್ರು ಹೇಳಿದ್ದು ತಪ್ಪು.
ಅಲ್ಲ, ನಾಯಿ ಅಂತ ಅಂದ್ರೆ ಅದು ಮಾನ್ಯ ಮಾಡ್ಬೋದಾ? ಈ ಪ್ರಿಯಾಂಕಾ ಖರ್ಗೆ ಅವ್ರ ವಾದ ಅದು ನಾಯಿ ಅಂತ ಯಾರು ಬೇಕಾದ್ರೂ ಅನ್ಬೋದು ಇಲ್ಲಿ.
ಆದ್ರೆ ಈ ನೈತಿಕತೆ ನನ್ ಮೇಲೆ ಅವ್ರ ನಾಯಿ ಅಂದಾಗ ಯಾಕೆ
ಆಯ್ತಪ್ಪ, ಎಷ್ಟು
ಅಲ್ಲ, ಮತ್ತೆ ಅವ್ರು
ಬಂದಿಲ್ಲ ಅಂತ ಕೇಳ್ತಾ
ಮಾತಾಡ್ತೀರಿ
ಮಾತಾಡ್ತಾ ಇರೋದೇನು
ಇರೋದು.
ನಮಗೇನ್ ಸಂಬಂಧ ಆ ಹೌಸಲ್ ಆಗಿರೋದು?
ನೀವು ಎಷ್ಟು ಮಾತಾಡ್ತೀರಿ?
ಈಗ ಅವ್ರ ಪ್ರಕಾರನೇ, ನಿಮ್ಮ ವಿರೋಧ ಪಕ್ಷದ ನಾಯಕ ಪ್ರಕಾರನೇ ನಾಯಿ ಅಂದ್ರೆ ಕೆಟ್ಟ ಪದ ಅಲ್ಲ, ನಾಯಿ ಅಂದ್ರೆ ನಾರಾಯಣ,
ಅಲ್ಲ ಅಲ್ಲ ಅಧ್ಯಕ್ಷ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ, ನಮ್ಮ ಹಕ್ಕು. ಅದನ್ನ ಅವ್ರ ಆ ರೀತಿ ಮಾತಾಡೋದು ಹೇಗೆ ಅಧ್ಯಕ್ಷರೇ?
ಅಧ್ಯಕ್ಷರೇ,
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳಿದ್ದಾರೆ.
ಅದು ಹೌಸ್ ಹೊರಗಡೆ ಆಗಿರೋ ಜಗಳನ ಇಲ್ಲಿ ಮಾತಾಡಬೇಡಿ, ಹೌಸ್ ಒಳಗಡೆ ಮಾತಾಡಿರುವಂತದ್ದು.
ಅವ್ರು ಹೇಳಿರೋದ್ ನಾನು ಸಮರ್ಥನೆ ಮಾಡ್ಕೋತಾ ಇಲ್ಲ. ನಿಮ್ ಲೀಡರ್ ಹೇಳಿದ್ದನ್ನ ನೀವ್ ಹೇಗೆ ಸಮರ್ಥನೆ ಮಾಡ್ಕೋತಾ ಇದ್ರೆ ಅದ್
ಸ್ವಲ್ಪ ಸ್ವಲ್ಪ
ಆ ಶಬ್ದ ಪ್ರಯೋಗ
ಹೇಳ್ಬಿಡಿ ಅಷ್ಟೇ.
ಅಲ್ಲ
ಮಾಡ್ಬೋದಾ?
ಅಲ್ಲ ರೇ, ಸ್ವಲ್ಪ
ಅಧ್ಯಕ್ಷ,
ಮಾಡ್ಬೋದಂದ್ರೆ ನೀವ್ ಹೇಳಿ ಅಧ್ಯಕ್ಷರೇ.
ಅಧ್ಯಕ್ಷ ಸ್ವಲ್ಪ ಅಲ್ಲ ನೋಡಿ ಕಾಮತ್ ಅವರು ರೇ, ಅಲ್ಲ ಎಷ್ಟು ಅಸಹ್ಯವಾಗಿ ನೋಡ್ಕೊಂಡ್ರಿ ನೀವು ಅಂದ್ರೆ ಯಾರ ಆಚೆ ನೋಡಿದಾಗ ಎಲ್ಲ ಏನಂತಾರೆ ಜನ.
ಮಾನ್ಯ ಅಧ್ಯಕ್ಷರೇ, ಅಲ್ಲ, ವೈಯಕ್ತಿಕವಾಗಿ ಪ್ರೊವೋಕೇಟ್ ಮಾಡಿದ್ರೆ ಹಿಂಗೆಲ್ಲ ಮಾತಾಡಬಹುದು ಅಂತ ನೀವು ಹೇಳ್ತಾರೆ, ಒಬ್ರು ಸಚಿವರು ಒಪ್ಕೊಳ್ತಾರೆ ಅಂದ್ರೆ ವೈಯಕ್ತಿಕವಾಗಿ ಮಾತಾಡಿದಾಗ ನಮ್ಮೂರಿನ ನಾಯಿಗಳು ಕೂಡ ಹಿಂಗ್ ಶಿವಲಿಂಗೇಗೌಡ ತರ ಮಾತಾಡಲ್ಲ ಅಂತ
ಇಲ್ಲ ಇಲ್ಲ, ನಾನು ಒಪ್ಕೊಳ್ತಾ ಇಲ್ಲ ಸರ್. ಸುನಿಲ್ ಅಣ್ಣ, ದಯವಿಟ್ಟು
ನೀವು ಸಣ್ಣದಾಗಿ
ಹಿಂಗೆಲ್ಲ ನೀವು
ಕ್ಷಮಿಸಿ,
ಮಾಡ್ತಿದ್ರೆ ಅವರು ಮಾಡಿದ್ರು.
ಮಾತಾಡಬಾರ್ದು.
ನಾನ್ ಯಾರಿಗೂ ಸಮರ್ಥನೆ ಮಾಡ್ತಾ ಇಲ್ಲ.
ಮತ್ತಿನ್ನೇನು,
ಅಲ್ಲ,
ನಾನು ಅವ್ರು ಹೇಳಿದ ತಪ್ಪು ಅಂತ ಹೇಳಿದ್ದು,
ವೈಯಕ್ತಿಕವಾಗಿ ಮಾತಾಡಲಿಕ್ಕೆ ಪ್ರೊವೋಕೇಟ್
but separate
ನಿಮ್ ಪ್ರಚೋದನೆ ಮಾಡಿರೋದು ತಪ್ಪು, ಅವ್ರು ಹೇಳಿರೋದು ತಪ್ಪು.
ಮಾಡಿಲ್ಲ ಅಂತ ಏನ್ ಅರ್ಥ ಇದೆ ಮಾತಾಡೋದಕ್ಕೆ?
ಆದ್ರೆ ಈ ಅನುಕಂಪ ನಿಮ್ಮ ಮೇಲೆ ಬಂದಾಗ, ನಿಮ್ಮ ಮೇಲೆ
ನಾನು ಹೇಳೋದು, ಈ
ನಮ್ಗೆ
ಯಾರನ್ನ ಬೈದಾಗ
ಶಬ್ದಗಳನ್ನ ನೀವು
ಇಲ್ಲ,
ಬಂತು,
ಮಾನ್ಯ ಮಾಡಿದ್ರೆ
ನಮ್ಗೇನು
ನನಗೆ ನಿಮ್ಮ ನಾಯಕರು ಬೈದಾಗ
ಅದನ್ನ
ಅನುಕಂಪ ಇಲ್ಲ.
ಯಾಕೆ ಬಂದಿಲ್ಲ ಅಷ್ಟೇ
ಸ್ಪೀಕರ್ ಒಪ್ಕೊಂಡ್ರೆ
ಈ
ಕೇಳ್ತಾ ಇರೋದು.
ಬಜೆಟ್ ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ,
ಮನೆಯಲ್ಲಿ ರೀತಿ ನೀತಿ ಇದೆ
ನಿಮ್ಮ
ಬಜೆಟ್
ಮಾತಾಡೋದಕ್ಕೆ, ತಮಗೂ
ಲೀಡರು ನನಗೆ
ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ
ಗೊತ್ತಿದೆ ಅದು.
ನಾಯಿ ಅಂದಾಗ ಯಾಕೆ ನಿಮ್ಗೆ ಇಷ್ಟು ಕರುಣೆ ಬಂದಿಲ್ಲ
ಅಧ್ಯಕ್ಷರೇ.
ಎಂತಕ್ಕೆ
ಅಷ್ಟೇ ಕೇಳ್ತಾ ಇರೋದು.
ಹೌದ್ರಿ, ನೀವು ಏನೇ ಖುಷಿ ಬತ್ಲಾಗ ನಾವು ನಿಂತಿರೋದು.
ಅವ್ರು ಮಾಡಿರೋದು ತಪ್ಪು, ಅವ್ರು
ಅತ್ತಪ್ಪ ನಿಗು ಮುಖ್ಯಮಂತ್ರಿ
ಅಧ್ಯಕ್ಷರೇ,
ಹೇಳ್ಬಾರ್ದಾಗಿತ್ತು.
ನಿಗು
ಅಧ್ಯಕ್ಷರೇ,
ನೀವು ಕೂಡ ಅವಾಗ ಹೇಳ್ಬೇಕಾಗಿತ್ತು ನಿಮ್ ಲೀಡರಿಗೆ, ಹೆಂಗ್ ಹೇಳ್ಬಾರ್ದಾಗಿತ್ತಪ್ಪ ಅಂತ.
ಆಯ್ತು, ಈಗ
ಅದು ಇದು ಸರಿಯಲ್ಲ ಅಧ್ಯಕ್ಷರೇ.
ನೀವ್ ಹಿಂಗೆ ನಡೆಸಿ ಬಜೆಟ್ ಸೆಷನ್ ಹೆಂಗ್ ಮಾಡ್ತೀರಿ ನೋಡೋಣ.
ದಯವಿಟ್ಟು ಅವ್ರು ಆ ರೀತಿ
ಒಂದ್
ನಾವು
ಮಾತಾಡ್ಲಿ.
ಸೆಕೆಂಡ್.
Is a senior member, how can you speak like that?
ವಿರೋಧ ಪಕ್ಷದ ಸಹಕಾರ ಇಲ್ಲದೆ ಬಜೆಟ್ ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ ಅಧ್ಯಕ್ಷರೇ.
ಆಯ್ತಪ್ಪ, ನೀವು ಯಾವ್ದ ಪ್ರತಿಭಟನೆ ಮಾಡ್ತೀರಿ ಈಗ?
ಇಲ್ಲ ಅಧ್ಯಕ್ಷರೇ, ಇದಕ್ಕೆ ಸಮರ್ಥನೆ ಮಾಡಬೇಡಿ.
ಮಾಡಿ. ಏನಿದೆ, ಇದು ಕೊನೆ ಅಧಿವೇಶನ ಅಲ್ಲಲ್ಲ,
ಆಯ್ತು, ಹೇಳಿದಿರಲ್ಲ,
ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ.
ಇದೇನ್ ಕೊನೆ ಅಧಿವೇಶನ ಅಲ್ಲ ಅಲ್ವಾ?
ತಾವು ಹೇಳಿದಿರಿ, ತಾವು ಹೇಳಿದಿರಲ್ಲ ಈಗ.
ಗೊತ್ತಾಗುತ್ತೆ ನಿಮಗೆ ಬಹಳ ಇವತ್ತು ಖುಷಿ ಕೊಟ್ಟಿದೆ.
ಆಯ್ತು
ಬಜೆಟ್ ಸೆಷನ್ ಅನ್ನ ಹೆಂಗ ಪೀಠದಲ್ಲಿ ಕೂತ್ಕೊಂಡು ನಡೆಸ್ತೀರಿ ನೋಡೋಣ, ನೋಡೇ ಬಿಡೋಣ, ನೋಡೇ ಬಿಡ್ತೀವಿ ನಾವು.
ಆಯ್ತು, ಇದನ್ನೆಲ್ಲ ನೋಡಿ ಇಲ್ಲಿ ಬಂದದಲ್ಲ. ಆಯ್ತು, ನಾ ಹೇಳಿದ ಕೇಳಿ. ಈಗ ನೀವೆಲ್ಲ ಸತೀಶ್ ಅವರು ಹೇಳಿದ್ದೀರಿ, ಸುನೀಲ್ ಅವರು, ಅಶೋಕ್ ಅವ್ರು ಮಾತಾಡ್ಲಿಕ್ಕೆ.
ಅವರು ಹೊರಗಡೆ ಆದ ವಿಷಯಗಳನ್ನ ಇಲ್ಲಿ
ಒಂದು ನಿಲ್ಲಪ್ಪ, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ನಾವು ಧರಣಿಯಲ್ಲಿದ್ದೀರಿ, ನಾವು ಘೋಷಣೆಗಳನ್ನ ಕೂಗ್ತಾ ಇದ್ದೀರಿ. ನಾವು ಧರಣಿಯಲ್ಲಿರೋದು ಘೋಷಣೆಗಳು ಏನೇ ಕೂಗಿದ್ರು ಕೂಡ ಅದು ರೆಕಾರ್ಡಲ್ಲಿ ಹೋಗಲ್ಲ. ಫಸ್ಟು ನಾವೇನಾದರೂ ಆ ಥರ ಕೆಟ್ಟ ಪದ ಉಪಯೋಗ ಮಾಡಿದ್ರು ನಾವು ಇಂಥಗಣಕ್ಕೆ ಕ್ಷಮಾಪಣೆ ಕೇಳಕ್ಕೆ ರೆಡಿ ಇದ್ದೀರಿ. ನಾವು ವೈಯಕ್ತಿಕವಾಗಿ ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರು ಮಾತಾಡಿಲ್ಲ.
ಯಾವ್ದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ, ತಪ್ಪೇನದು?
ಸತ್ಯ ಅದು.
ಅವರು ಹೇಳ್ತಾರೆ ನಮ್ಮನ್ನ, ನನ್ನ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ ವೇಗ ಆರೋಪ ಮಾಡಬಾರ್ದು.
ಆಯ್ತು, ಮಾತಾಡಿ ಮುಗಿಲಿ.
ಏನ್ ಮೋಸ ಅಂತಂದ್ರೆ
ಮಾಡ್ತೀರಾ? ಏನ್
ಮೋಸ, ಬೆನ್ನು ಚೂರಿ ಹಾಕಿದ್ದಾರೆ,
ಹೇಗೆ ಶಾಸಕರನ್ನ ಅವಹೇಳನ ಮಾಡ್ತೀರಿ?
ನೀವು ಇದನ್ನ ಸಮರ್ಥನೆ
ಬೆನ್ನು ಚೂರಿ ಹಾಕಿದ್ದಾರೆ,
ಏನ್ ಮೋಸ ಮಾಡಿದಾರೆ ಹೇಳ್ರಿ.
ಮಾಡ್ಕೋತೀರಾ?
ದೇವೇಗೌಡರಿಗೆ ಬೆನ್ನು ಚೂರಿ ಹಾಕಿದ್ದಾರೆ.
ನೀವ್ ಇವತ್ತು ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಿ, ಪ್ರೆಸ್ ಮೀಟ್ ಅಲ್ಲಿ ಪಕ್ಕದಲ್ಲಿ ಕೂತಿದ್ರಿ.
ಅದಕ್ಕೆ ನಾಯಿ ಅನ್ಬೋದಾ?
ಆಯ್ತು
ದೇವೇಗೌಡರು ಬಾಯಿ ಬಂದಾಗ ಮಾತಾಡಿದ್ರೆ
ನಾನು
ಏನಪ್ಪಾ, ಅದಕ್ಕೆ ನಾಯಿ
ಬಚ್ಚೇಗೌಡರು.
ಅಧ್ಯಕ್ಷರೇ
ಅನ್ಬೋದಾ?
ಅದು ಅವ್ರ
ಅವ್ರಿಗೆ
ಆವತ್ತು
ವೈಯಕ್ತಿಕ
ಕೂತಿರ್ತೆ,
ನೀವು ದೇವೇಗೌಡರು
ರೇ,
ನಾನು
ದ್ರೋಹ ಬಗ್ದಿಲ್ವಾ?
ಡೆಮೋಕ್ರಸಿ ಅವ್ರ
ಅನ್ಪಾರ್ಲಿಮೆಂಟರಿ ಏನಾನು ಹೇಳಿದ್ನ?
ನೀವು
ವೈಯಕ್ತಿಕ ರೇ.
ಆಯ್ತು, ನೀವು
ದೇವೇಗೌಡರು ದ್ರೋಹ
ಅಧ್ಯಕ್ಷರೇ,
ಯಾವ
ಮಾತಾಡ್ಬೋದು ಈಗ.
ಮಾಡಿಲ್ವಾ?
ಪಾರ್ಟಿಗಾರು ಹೋಗ್ತಾರೆ
ಅಧ್ಯಕ್ಷರೇ,
ಆಯ್ತು,
ಬರ್ತಾರೆ.
ಇವತ್ತು ಅವ್ರು ದ್ರೋಹ ಬಗ್ದಿದಾರ?
ಒಂದ್ ಸೆಕೆಂಡ್.
ಏನ್ ನೀವೆಲ್ಲ ಇದ್ದೀರ?
ನೀವು ಅವ್ರಿಗೆ ದ್ರೋಹ ಬಗ್ದಿರೋದು.
ನೀವೆಲ್ಲ ಅಲ್ಲೇ ಇದ್ದೀರ?
ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ
ಅಧ್ಯಕ್ಷರೇ,
ಕೂತ್ಕೊಳ್ರಿ ಸುಮ್ನೆ.
ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಗ
ಅವ್ರ ವೈಯಕ್ತಿಕ
ಅವರು
ನಾರಾಯಣ ಅವರೇ, ಸಡಕ್
ರೇ.
ನೀವು ಪಕ್ಕದಲ್ಲಿ ಕೂತಿದ್ರಿ.
ಕೂತ್ಕೊಳ್ಳಿ.
ನಾವೇನು
ಯಾವ ರೀತಿ
ಒಂದ್ ಸೆಕೆಂಡ್.
ನಾಳೆ ನೀವ್ ಎಲ್ಲಿಗೆ ಹೋಗ್ತೀರೋ
ಮಾತಾಡ್ತೀರಿ ನೀವು?
ಸತೀಶ್ ರೆಡ್ಡಿ ಯಾಕೆ
ಅದು
ಗೊತ್ತಾ?
ಮಾತಾಡ್ತೀರಲ್ಲಿ?
ಅನ್ಪಾರ್ಲಿಮೆಂಟ್ರಿ ಅನ್ರಿ, ಅದು
ನೀವು ಮಾಡಿದ್ರೆ ಒಂದು, ಅವ್ರು
ಪಾರ್ಟಿ ವಿಚಾರ
ಅನ್ಪಾರ್ಲಿಮೆಂಟ್ರಿನಾ
ಮಾಡಿದ್ರೆ ಒಂದು.
ಅವ್ರಿಗೆ ಬಿಟ್ಟಿದ್ದು.
ಅವರು ಸ್ವಾಭಿಮಾನಕ್ಕೆ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ.
ರೀ? ಈ ಸದನದಲ್ಲಿ ಎಲ್ಲ ಚರ್ಚೆ ಆಗುತ್ತೆ, ಪೊಲಿಟಿಕಲ್.
ಯಾರಿಗೂ ಮೋಸ ಮಾಡಿಲ್ಲ.
ನಾಯಿ ನರಿ ಅಂತೆಲ್ಲ ಆಗಲ್ಲ.
ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ಏನಂತ ನಾಯಿ ಅಂತ ಮಾತಾಡಕ್ಕ?
ಒಂದ್ ಸೆಕೆಂಡ್.
ಅದಲ್ಲಪ್ಪ, ಪಕ್ಷ ಅವರು ದ್ರೋಹ
ಅಲ್ಲ, ಪೊಲಿಟಿಕಲ್ ಎಲ್ಲ
ರೇ, ನಾಯೆಲ್ಲ
ಬಂದಿರೋದು ಆ
ಮಾತಾಡ್ತಾರ್ರಿ.
ಪಕ್ಷದ ವಿಚಾರ
ವಿಚಾರ ಮಾತಾಡ್ತಿಲ್ಲ.
ಈಗ ಸಿಎಂ ಹೇಳಿಲ್ವಾ,
ಮಾತಾಡಿದಾಗ
ಅವ್ರು ಹೇಳೋ ದ್ರೋಹ ಅಂದ್ರಲ್ಲ, ಅದಕ್ಕೆ ಹೇಳಿದೆ ನಾನು.
ನಾನು ಇಷ್ಟು ಪಾರ್ಟಿ ಬಿಟ್ಟು ಬಂದೆ ಅಂತ ಸಿಎಂ ಹೇಳಿದ್ರಲ್ಲ,
ಯಾವ ರೀತಿ ದ್ರೋಹ? ಅವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ ಬಂದಿದ್ದಾರೆ.
ಅವ್ರು ಕೂತಲ್ಲ ಕೇಳಿ ಸರ್.
ಅಧ್ಯಕ್ಷರೇ,
ನಾರಾಯಣ ಅವರೇ,
ಅವ್ರು ಸ್ವಲ್ಪ ಸುಮ್ಮನೆ ಕೇಳಿ ಸರ್.
ಎಲ್ರು ಮಾಡ್ತಾ ಇದಾರೆ ಆ ಕೆಲಸನ.
ಅಲ್ಲೆಲ್ಲ ಅದ್ ತೆಗಸ್ ನೋಡಿ, ಆ ಕಾಮತ್ ಅವರು
ಅಧ್ಯಕ್ಷರೇ,
ಇದ್ರಲ್ಲಿ ಯಾರು ಅದ್ರಲ್ಲಿ 100ಕ್ಕೆ 80 ಭಾಗ ಜನ ಅದೇ ತರ ಇದ್ದಾರೆ ಇಲ್ಲಿ.
ಮಾಡ್ತಿದ್ರಲ್ಲ ಹಿಂಗೆ ಹಿಂಗೆ ಕೇಳ್ರಿ ಇವ್ರೆ, ಕಾಮತ್ ಅವರು ಹೀಗೆ ಹೀಗೆ
ಯಾರು?
ಷಡಕ್ಷರಿ, ಷಡಕ್ಷರಿ ಅವರೇ,
ಹೀಗೆ ಮಾಡಿದಾಗ ಅವ್ರು ಅಂದ್ರು.
ಏ, ನಾನ್ ನಿಮ್ಮನ್ ತಂದವನು, ಈ ವಿಧಾನಸಭೆಯಲ್ಲಿ ಇಲ್ಲಿ ಕೂರ್ಸೋನು.
ಎಲ್ಲ ನೀವೇ ನೋಡಿರಲ್ರಿ, ಹೀಗೆ ಹೀಗೆ ಹೀಗೆ.
ನಾನಿಲ್ಲ ಅಂದ್ರೆ ನೀವಿಲ್ಲ.
ನಾಚಿಕೆ ಆಗುತ್ತೆ ನಮಗೆ, ನಿಮ್ಗೆಲ್ಲ.
ನಾನೇ ಅವತ್ತು 113ನೇವನು.
ಆಯ್ತಣ್ಣ, ಈಗ ಅವ್ರ ಕೈ ಕ್ಷಮೆ ಕೇಳ್ಸು.
ಎಲ್ಲಿದ್ರಿ ನೀವು? 110, 110 ರೇ. ನೀವು ಸ್ವಂತ ಯಾವತ್ತೂ ಬಂದಿಲ್ಲ ರೀ.
110ರಿಂದ ಬಂದು ಬಾಪ
ನೀವೇನಿದ್ರು operation,
ನೀವೆಲ್ಲ ಮಾಡಿಸ್ತಾರೆ, ಬೇರೆಯವ್ರು
ಮಂತ್ರಿ ಆಗಿದ್ದಲ್ಲ,
operation, without operation nothing.
ಮಾಡಿದ್ರೆ ಕೆಟ್ಟಾಗ್ತದೆ. ಆಯ್ತು,
ಈಗ ಅಲ್ಲೋಗಿ ಏನಾಗಿದ್ಯಾ?
ಮೊದಲು ಜನರ ಪ್ರೀತಿ ಗಳಿಸೋದ್.
ನಮ್ಮ ಹತ್ರ ಆದ್ರೆ ಇದ್ದಿದ್ದಕ್ಕೆ ಮಂತ್ರಿ ಆದೆ, ಅಲ್ಲೋಗಿ ಏನಾಗಿದ್ಯಪ್ಪ?
ಈ ರೀತಿ ಆದ್ರೆ ನಡೀಲಿ.
ಅಧ್ಯಕ್ಷರೇ, ಇವರು ಡೈವರ್ಟ್ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ತಾ ಇದ್ದಾರೆ.
ಅಲ್ಲಿ ಸೀಟ್ ಸಿಕ್ಕುತ್ತೆ, ಇಲ್ಲಿ ಸೀಟ್ ಸಿಕ್ಕಲ್ಲ.
ಅಧ್ಯಕ್ಷರೇ, ಡೈವರ್ಟ್ ಮಾಡ್ತಾ ಇದ್ದಾರೆ ಮತ್ತೆ ಇವರು ಬೇರೆ ರೀತಿ ಜಗಳ
ಇದೇ ರೀತಿ ಆದ್ರೆ ಅಲ್ಲಿ ಸೀಟು ನಿಮ್ಗೆ
ನೀವು ಯಾಕೆ
ತೆಗಿಲಿಕ್ಕೆ ಮಾತಾಡ್ತಾ ಇದ್ದಾರೆ.
ಯಾವ್ದು
ಮಾತಾಡ್ತಾರೆ?
ಒಂದ್ ನಿಮಿಷ
ಅಧ್ಯಕ್ಷರೇ ನೋಡಿ, ನೀವು
ನಿಮ್ಮವ್ರು ಯಾಕೆ ಮಾತಾಡ್ತಾರೆ?
ತಿರ್ಕನ್ ಕನ್ಸು ಅಂತಾರಲ್ಲ, ತಿರ್ಕನ್ ಕನ್ಸು.
ನೀವ್ಯಾಕೆ ಶಂಕರ್, ರೂಪ ಅವ್ರೆ,
ಅದೇ ನಮ್ಮ ಕಾಲದ ಮಾತಾಡ್ತಾರೆ.
ಯಾರಿದ್ದಾರೆ ನಿಮ್ಗೆ? ಹಿಂದುಳಿದವರು ಇಲ್ಲ, ದಲಿತರಿಲ್ಲ,
ಮಹೇಶ್
ಅವ್ರ ಹತ್ರ ಮಾತಾಡ್ಬೇಡಿ, ಅವ್ರ ಹತ್ರ ಮಾತಾಡ್ಬೇಡಿ ಮಂಜು, ಅವ್ರ ಹತ್ರ ಮಾತಾಡ್ಬೇಡಿ.
ಅಲ್ಪಸಂಖ್ಯಾತರಿಲ್ಲ, ಬಹುಸಂಖ್ಯಾತರು ನಮ್ ಜೊತೆ ನಿಮ್ಗೆಲ್ಲಿದಾರ್ರಿ?
ಈಗ
ಅಧ್ಯಕ್ಷರೇ, ನೀವು ಅವ್ರನ್ನ ಕರೆಸಿ ದಯವಿಟ್ಟು ಈ ವಿರೋಧ ಪಕ್ಷ ನಾಯಕರು
ಈಗ ಹೇಳು,
ನಾವು ಮಾತಾಡ್ಲಿ ಮಾತಾಡ್ಲಿ, ಅಶೋಕ್ ಅವ್ರು ಮಾತಾಡ್ಲಿ.
ಮಾತಾಡೋಕೆ ಹೇಳಿ ಸರ್, ಅವ್ರಿಗೆ ಕರೆಂಟ್ ಏನೋ ಹೊಡಿತಾ ಇದೆ ಕೇಳಿ.
ನಂದು ಸ್ವಾಮಿ ಅವರೇ, ಷಡಕ್ಷರೇ, ರೂಪ ಪ್ರತಿಪಕ್ಷ ನಾಯಕ, ಒಂದ್ ಸೆಕೆಂಡ್ ನಾನು ಕೊಡ್ತೇನೆ ಈಗ.
ನಾನು ನಿನ್ನೆನೂ ಕೂಡ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ನೀವು ಪಾರ್ಟಿ ಬಿಟ್ಟು ನಾಲ್ಕಾರು ಪಾರ್ಟಿಗೆ ಹೋಗಿದ್ದೀರಾ ಅಂತ. ತಪ್ಪೇನಿದೆ ಅದರಲ್ಲಿ? ಮಾಧವಸ್ವಾಮಿನೂ ಅದೇ ಪಾರ್ಟಿಯಲ್ಲಿಲ್ಲ, ಅವರು ಪಾರ್ಟಿ ಬಿಟ್ಟು ಪಾರ್ಟಿಗಳು ಜಂಪ್ ಆಗಿದ್ರು. ಅಲ್ಲ, ನರೇಂದ್ರ ಸ್ವಾಮಿ ನಮ್ಮ ಪಾರ್ಟಿಗೂ ಬಂದಿದ್ರು, ಬಿಜೆಪಿಗೆ
ರೇ
ನಾನು ಯಾವ ಪಾರ್ಟಿಗೆ ಹೋಗಿದ್ದೆ?
ಇರೋಣ ಒಂದ್ 5 ನಿಮಿಷ.
ಯಾಕ್ರ
ಅಬ್ಜೆಕ್ಷನ್ ಮಾಡ್ತೀನಿ ಅಧ್ಯಕ್ಷ.
ನಮ್ಮ ಪಾರ್ಟಿಗೂ ಬಂದಿದ್ರು, ನಮ್ಮ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು, ಮಂತ್ರಿ ಆಗಿ ಮಜಾ ಮಾಡಿದ್ರು, ಖಾಲಿ ಮಾಡ್ಕೊಂಡು ಹೊರ್ಟೋದ್ರು.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಇವರ ಅವತ್ತಿನ ಸ್ಪೀಕರ್ಗೆ ಸ್ಟ್ರೆಚರ್ ಪಾಸ್ ಆಗಿದೆ. I have not joined any political party.
ಖಾಲಿ
I won as an independent. I resigned as
ಇವರು ಡೈವರ್ಟ್ ಮಾಡ್ಲಿಕ್ಕೆ
ನೀನ್ ಯಾವ ಮಾಡೋಕೆ?
Not membership. ಇವ್ರಿಗೆ ವಿಷಯ ಗೊತ್ತಿಲ್ಲದೆ ತಪ್ಪು ತಪ್ಪಾಗಿ ಮಾತಾಡ್ಬೇಡಿ ನೀವು.
ನಿನ್ನಂತ 100 ಜನ ಬರ್ತಾರೆ, ನಿನ್ನಂತ 100 ಜನ ಬರ್ತಾರೆ, ನಿನ್ನಂತ 100 ಜನ ಕರ್ಕೊಂಬರ
ನಾವು ನಿಮ್ಮಿಂದ ಸುಪ್ರೀಂ ಕೋರ್ಟ್ ಕೇಸ್ ಗೆದ್ದು ಬಂದವನು.
ಆಯ್ತು, ಮಾತಾಡ್ತೀರಲ್ಲ, ಮುಗಿಸ್ತೀರಾ?
ಕೆಪಾಸಿಟಿ ಐತೆ. ನೀನ್ ಯಾವನು?
ನಿಮ್ ಸರ್ಕಾರ ತಂದಕ್ಕೆ ಪ್ರಯತ್ನ ಪಟ್ಟವನು ನಾನು.
ತಂಗಡಿಗೆ.
ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ 100 ಜನನ.
ರೇ, ನಿಮ್ಗೆ ಸ್ಟ್ರೆಚರ್ ಪಾಸ್ ಮಾಡಿದ್ದು, ನಿಮ್ಮ
ಆಯ್ತು ಸ್ವಾಮಿ ಅವ್ರೆ.
ನಿನ್ನಂತ 1000 ಜನ ಕರ್ಕೊಂಬರ್ತೀನಿ.
ಸ್ಪೀಕರ್ಗೆ ಸ್ಟ್ರೆಚರ್ ಆರ್ಡರ್ ಪಾಸ್ ಮಾಡಿದ್ದು.
ಇದು ಬೆಂಕಿಯಲ್ಲಿ
ನೀವು ಸರ್ಕಾರ ನಡೆಸಿದ್ರೆ ಮಿಸ್ಟರ್ ಅಶೋಕ್, ನೀವೇನಾದ್ರು ಸರ್ಕಾರ ನಡೆಸಿದ್ರೆ
ನಾನು ಪಾರ್ಟಿ ಬಿಟ್ಟು ಹೋಗಿಲ್ಲ, ನೀನು ಪಾರ್ಟಿ ಬಿಟ್ಟು ಪಾರ್ಟಿ ಬಿಟ್ಟು 50 ಪಾರ್ಟಿಗೆ ಹೋಗಿದ್ಯಾ? ನಾಚಿಕೆ ಆಗಲ್ವಾ ನಿನ್ಗೆ?
ಆಯ್ತು, ಒಂದ್ ಸೆಕೆಂಡ್.
ನಾಚಿಕೆ ಆಗ್ಬೇಕಾ ನಿನ್ಗೆ?
ನಾವು
ನಾಚಿಕೆ ಆಗ್ಬೇಕಾ ನಿನ್ಗೆ?
ಮಾನ ಮರ್ಯಾದೆ ನಾವು
ನಾನು ಒಂದೇ ಪಾರ್ಟಿ, ಒಂದೇ ಪಾರ್ಟಿ. ನಾನು ಈ ತರ
ತಂಗಡಿಗೆ ಅವ್ರೆ,
ನಿಮ್ಗೆ
ಅಧಿಕಾರಕ್ಕೋಸ್ಕರ ಎಲ್ಲಾ ಪಾರ್ಟಿಗೆ
ತಂಗಡಿಗೆ.
ನೀವು ಮಂತ್ರಿ ಮಾಡಿದ್ರಿ.
ಹೋಗಿಲ್ಲ ನಾನು. ನನಗೆ ಹೇಳ್ತೀಯ?
ಆಯ್ತಪ್ಪ, ಗೊತ್ತಿದೆ ಅಲ್ಲ.
ಮಿಸ್ಟರ್ ಅಶೋಕ್, ನೀನು ಮಂತ್ರಿ ಆಗಿದ್ರೆ
ಓಕೆ,
ಏ, ನಿನ್ನಿಂದ ನಾವ್ಯಾರು?
ನನ್ನಿಂದ ನಿಮ್
ನೀನ್ ಯಾರು?
ಮತ್ತೆ ನೋಡ್ತೇನೆ.
ಸರ್ಕಾರ ಬಂದಿದ್ರೆ ನನ್ನಿಂದ. ಇದು ಸುಪ್ರೀಂ ಕೋರ್ಟ್
ಆಯ್ತಾ, ಕೂತ್ಕೊಳ್ಳಪ್ಪ ಇಲ್ಲಿ.
ನೀನು ಒಬ್ಬನಿಂದ 100 ನೀನ್ ಮಂತ್ರಿ ಆಗಿರೋದು.
ತೀರ್ಪು, ಬೇರೆ ಯಾರ ಅಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆ ನಮ್ ಬಗ್ಗೆ ಮಾತಾಡಕ್ಕೆ. ನಿಮ್ಗೆ ಏನಾದ್ರು ಒಂಚೂರಾದ್ರು
100 ನಿಮ್ಮಿಂದ ನಮಗೇನಾಗಿಲ್ಲ.
ಆಯ್ತು
ಆತ್ಮಗೌರವ ಅನ್ನೋದಿದೇನ್ರಿ? ಸ್ವಾಭಿಮಾನ ಅನ್ನೋದಿದ್ಯಾ
ಅಧ್ಯಕ್ಷರೇ,
ಶಿವಲಿಂಗ ಅವ್ರೆ,
ನಮಗೆ? ಮಾನ ಮರ್ಯಾದೆ ಕಳೆದಂತ ಅಧ್ಯಕ್ಷರು ಅವತ್ತು ನಿಮ್ ಸರ್ಕಾರ ತಂದವ್ರು ಯಾರು?
ಮಾಡಿ ಮತ್ತೆ ಆಚೆ ಆಗ್ತು ಅಂತ ಹೇಳಿ ಪಾರ್ಟಿ ನಿಂತ್ಕೊಂಡೆಲ್ಲ ಮೋಸ ಮಾಡಿ ಮತ್ತೆ ಆಚೆ ಆಗ್ತಾನೆ ಅವನು.
ಎದೆ ಹೇಳ್ರಿ. ನಿಮ್ ಸರ್ಕಾರ
ಇದು
ನೀವು ನನ್ನ ಕಳ್ಳ ಅಂದ್ರಲ್ಲ,
ತಂದವ್ರು ಯಾರು?
ಇದು ಸರಿಯಲ್ಲ ಇದು.
ತೋರಿಸ್ರಿ.
ಆತ್ಮಸಾಕ್ಷಿಯಿಂದ ಹೇಳ್ರಿ.
ಕಳ್ಳ ಅಂತ ಹೇಳಿದ್ನಲ್ಲಪ್ಪ, ಕಾಯಿ ಕಳ್ಳ, ಕೊಬ್ಬರಿ ಕಳ್ಳ, ಅದೆಂತೆಂತದ ಕಳ್ಳ ಅಂತ ನಿಮಗೆ ಮಾನ ಮರ್ಯಾದೆ ಇದ್ರು ತೋರಿಸ್ರಿ.
ಐದು ಟೈಮ್
ಈಗಲೂ ಹೇಳ್ತೀನಿ ಆ ಪದವ.
ಅಲ್ಲ
ಅದು ಕರೆಕ್ಟಾಗಿ
ಏನ್
ಅಲ್ಲ, ನಾಯಿ ಹೆಂಗ್
ಹೇಳೋರು,
ನಾನೇನು ಇಲ್ಲಿ ಕಳ್ಳ
ಮಾತಾಡ್ಬೋದ ಇವರು?
ಕರೆಕ್ಟಾಗಿ ಹೇಳ.
ನಾಯಿ ಹೆಂಗ್ ಮಾತಾಡ್ಬೋದೇನ್ರಿ?
ತೋರಿಸ್ರಿ, ಈಗಲೂ ಹೇಳ್ತೀನಿ.
ನಾಯಿ ಹೆಂಗ್ ಮಾತಾಡ್ಬೋದೇನ್ರಿ ನೀವು?
ನಾವು ಕಾಂಗ್ರೆಸ್
ನೀವು ಹೌದು, ನೀವ್ಯಾಕೆ ಮಾತಾಡಿರಿ?
ಅದೇಗೆ ಸುಪ್ರೀಂ ಕೋರ್ಟ್
ನೋಡಿ ಅಧ್ಯಕ್ಷರ,
ಆಯ್ತಪ್ಪ,
ಜಡ್ಜ್ಮೆಂಟ್ ಆಗಿದೆ.
ನನಗೆ
ಕೂತ್ಕೊಳ್ಳಪ್ಪ ಇಲ್ಲಿ,
ನಾವ್ ಯಾವ
ಮತ್ತೆ ಸಮರ್ಥನೆ
ಕೂತ್ಕೊಳ್ಳಿ.
ಪಾರ್ಟಿನೇ ಸೇರಿಲ್ಲ
ಅಧ್ಯಕ್ಷರೇ, ಮತ್ತೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಹೇಳಿದ್ರ ಸತೀಶ್, ಹೇಳಿದಿರಲ್ಲ, ನೀವು ಯಾಕೆ ಮತ್ತೆ ಮತ್ತೆ
ಏನವರು
ಹೆಂಗ್ ಹೇಳ್ತೀರಿ
ಮಾತಾಡ್ತೀರಿ?
ಜವಾಬ್ದಾರಿ ಇಲ್ಲ ಅವ್ರಿಗೆ.
ನೀವು?
ಆಯ್ತು, ನೀವು ಕಲಿತಾರಪ್ಪ, ಮತ್ತೆ
ಒಬ್ಬ ಸೀನಿಯರ್ ಮೆಂಬರ್ ಅಲ್ವಾ,
ಅಲ್ಲ, ನೀವು
ಮಾತಾಡ್ತಾರೆ ಪ್ರತಿಪಕ್ಷ ನಾಯಕ, ನೀವು ಯಾಕೆ ಮಾತಾಡ್ತೀರಿ?
ರೆಸ್ಪಾನ್ಸಿಬಲ್ ಇಲ್ವಾ ಅವ್ರಿಗೆ?
ಯಾವ ಆಧಾರದ ಮೇಲೆ ಹೇಳ್ತೀರಾ?
ಆಯ್ತು, ಸುಮ್ಮ ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್, ಒಂದ್ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಏನ್ ಬಿಟ್ಟಿ ಸಿಕ್ಕಿದೀನ ನಿಮ್ಗೆ?
ಅವ್ರ ಕಾಯಿ ಕಳ್ಳಲ್ಲ ಸರ್, ಕೊಬ್ಬರಿ ಕಳ್ಳ ಅಂತ ಹೇಳ್ತಾರೆ.
ಅಧ್ಯಕ್ಷರೇ.
ಶಿವ, ಒಂದ್ ಸೆಕೆಂಡ್.
ಕಳ್ಳ ಅಂತ ಅಂದ್ಮೇಲೆ ಆ ಕಳ್ಳತನದ ಆರೋಪ ಸಾಬೀತ್ ಪಡಿಸ್ಲಿ.
ಅದು ಪ್ರೂವ್ ಮಾಡಿ,
ಅವರು ಕಳ್ಳ ಅನ್ನೋದಾದ್ರೆ ಅವ್ರು ಸಾಬೀತ್ ಪಡಿಸ್ಲಿ.
ನಾನು ಅವ್ರ ಮನೆ ಜೀತ ಮಾಡ್ತೀನಿ.
ಅವ್ರು ಮೊದಲು ಸಾಬೀತ್ ಪಡಿಸ್ಲಿ. ಅವ್ರು ಬಾಯಿ
ಅವ್ರ
ಅಧ್ಯಕ್ಷರೇ,
ಬಂದಾಗ ಮಾತಾಡೋದು ಕಳ್ಳ ಅಂತ ಅರ್ಥ ಏನು?
ನೋಡಿ ಅಧ್ಯಕ್ಷರೇ, ಇವರು ಈಗಲ್ಲ, ತಡ್ರಿ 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 ಅಧ್ಯಕ್ಷರೇ,
ನಾಯಿ ಅನ್ನೋದ್ಕಿಂತ ಕೆಟ್ಟ ಪದ ಅದು.
ಅಲ್ಲ, ನಾಯಿ ಅಂತ ಸಮರ್ಥನೆ
ಈಗಲ್ಲ,
ಯಾರು ನಾತಿಗಿತ್ತೆ?
ಮಾಡ್ಕೋತೀರಾ?
ರೇ, ಕಳ್ಳ ಅಂದ್ರೆ ಒಪ್ಪಿಸ್ರಿ.
ಅಲ್ಲಿ ನಾನು ಇಲ್ಲಿ ಭಾಷಣ
ಅಲ್ಲ, ನಾಯಿ
ಏನಕ್ಕೆ
ಮಾಡಕ್ಕೆದ್ರೆ
ಸಮರ್ಥನೆ ಮಾಡ್ಕೋತೀರೇನ್ರಿ?
ಆತರ ಅವ್ರ ಕಳ್ತನ ನಿರೂಪಣೆ ಮಾಡಿ.
ತಡ್ರಿ, ನಾನಿಲ್ಲಿ
ಅಂದ್ರೆ ಈ ಮನೆಯಿಂದ
ಅವ್ರು ಕಳ್ಳ,
ಭಾಷಣ ಮಾಡಕ್ಕೆದ್ರೆ
ನಾಯಿ ಅಂತ ಬೈಬೋದಾ?
ಅವ್ರು ಕೊಬ್ಬರಿ ಕಳ್ಳ, ಫಸ್ಟ್ ಹೇಳಿದವ್ರು ಯಾರು ಕೊಬ್ಬರಿ ಕಳ್ಳ ಅಂತ,
ಆ ವೇದವಾಸ್ ಕಾಮತ್ತು ಇವರು ಸಲಗಾರ
ರೇ, ಮಾತಾಡ್ಬೋದಾ ಹಂಗಂತ?
ತಿಪ್ಟೂರ್ ಕಳ್ಳ ಅಂತ ಹೇಳಿದವ್ರು ಯಾರು?
ಇಬ್ರು ನನ್
ಅಧ್ಯಕ್ಷರು ಹೇಳಿ ಅದಕ್ಕೆ.
ತಿಪ್ಟೂರ್ ಕಳ್ಳ ಅಂತ ಹೇಳಿದವ್ರು ಯಾರು?
ಭಾಷಣ ಕಡ್ಡಿ ಮಾಡೋದೇ ಇವ್ರ ಕೆಲ್ಸ.
ಅಧ್ಯಕ್ಷ,
ಯಾಕೆ
ನೀವು ಅಧ್ಯಕ್ಷ, ಕಳ್ಳತನದ ಆರೋಪ ಮಾಡಿರ್ತಕ್ಕಂಥ ನಿರೂಪಣೆ ಮಾಡೋ
ಅಧ್ಯಕ್ಷ, ಇದು ರೂಲಿಂಗ್ ಕೊಡಿ ಇದಕ್ಕೆ. ನೀವು ಬೇರೆ ರೀತಿ
ಏನು
ತನಕ
ರೂಲಿಂಗ್ ಕೊಡ್ತೀರಲ್ಲ
ನಾವು ಇದ್ ಮಾಡಿದ್ವಿ.
ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಬಗ್ಗಲ್ಲ, ಜಗ್ಗಲ್ಲ. ಇವ್ರು ಕಳ್ಳತನದ ಆರೋಪ ಮಾಡಿದಾರೆ.
ಅಧ್ಯಕ್ಷರೇ, ಇದಕ್ಕೆ ರೂಲಿಂಗ್ ದಯವಿಟ್ಟು ಕೊಡ್ಬೇಕು ನೀವು.
ಈಗ ನಮ್ಮ ಮೇಲೆ ಹೇಳಿದ್ರು ನಾವು ಪಕ್ಷ ಸೇರಿದ್ವಿ ಅಂತ. ವಿರೋಧ ಪಕ್ಷದ ನಾಯಕರಿಗೆ ಸಂವಿಧಾನ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆ ಅರಿವಿಲ್ಲ, ತಿಳುವಳಿಕೆ ಇಲ್ಲದೆ ಮಾತಾಡ್ತಾರೆ ಇವರು.
ಅಲ್ಲ, ಈ ರೀತಿ ಮತ್ತೆ ಸಮರ್ಥನೆ ಮಾಡ್ಕೋತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಬೇಡವಾ? ಸಮರ್ಥನೆ ಮತ್ತೆ ಹೇಗ್ ಮಾಡ್ಕೋತಾರೆ ಅವರು?
ಇವ್ರಿಗೆಲ್ಲಾದ್ರೂ ಅವತ್ತು ಸ್ಪೀಕರ್ಗೆ ಸ್ಟ್ರೆಚರ್ ಪಾಸ್ ಆಗಿರೋದ್ರು ಕಾಪಿ ಬೇಕಾ?
ಹಾ, ಏನು
ಕೊಡ್ತೀನಿ ನಾನು.
ಅಲ್ಲ, ಇದೆಲ್ಲ ಆಮೇಲೆ ಮಾತಾಡೋಣ. ಫಸ್ಟ್ ಶಿವಲಿಂಗೇಗೌಡರು ಮಾತಾಡ್ಲಿ,
ಇಲ್ಲೇ ನಾವು ಇವ್ರ ಸರ್ಕಾರ ತಂದವರು
ರೇ ಶಿವಲಿಂಗೇಗೌಡ್ರು ಏನು
ಇದೆಲ್ಲ ಆಮೇಲೆ ಮಾತಾಡೋಣ.
ಇಲ್ಲ, ತಿಪ್ಪುಲಾಗೋಡ್ದವ್ರು ಸರ್ಕಾರ ಬಂದಿಲ್ಲ.
ಮಾಡಿಲ್ಲ ರೀ. ನೀವು ನಂದು ನಿಂದನೆ
ಕೆಟ್ಟ ಮಾತೆಲ್ಲ ಮಾತಾಡ್ತಾರೆ.
ಜನಾರ್ದನ್ ರೆಡ್ಡಿ ಅವರು ಇಲ್ಲಿ ನಿಂತವ್ರೆ, ಜನಾರ್ದನ್ ರೆಡ್ಡಿ ಅವರು ಇಲ್ಲಿ ನಿಂತಿದ್ದಾರೆ.
ಮಾಡ್ಬೇಕು, ನಾನ್ ನಿಮ್ಮ ನಿಂದನೆ ಮಾಡ್ತೀನಿ. ಹಾ, ನಾನು ಹಿಂದಕ್ಕೆ ಹೋಗಲ್ಲ.
ನೀವು ನಾವೇನಾದ್ರು ಅಮಿಷ್ ಇಟ್ಟಿದ್ವಾ?
ನೀವ್ಯಾಕ್ರಿ ನನ್ನ
ಆಮಿಷ ಇಟ್ಕೊಂಡಿದ್ವಾ
ಏನ್ ಹೇಳಪ್ಪ?
ಏನ್ ನಿಮ್ಮ ಅನ್ನ ತಿಂದಿದ್ದೇನ್ರಿ ನಾನು?
ನಾವು?
ನಿಮ್ ಋಣ ತಿಂದಲ್ಲಿದ್ದೇನೇನ್ರಿ?
ನಾವು ನಿಮ್ ಪಕ್ಷ ಸೇರಿದ್ವಾ?
ಯಾಕ್ರಿ ಬೈತೀರಾ ನೀವು ಬಿಜೆಪಿಯವರು?
ನಾವು ಎಷ್ಟು ರೀತಿಯಲ್ಲಿ ಗೌರವದಿಂದ ಬಂದ್ವಿ, ನಮಗ ಅವಮಾನ ಮಾಡ್ತೀರಾ ನೀವು? ಏನ್ ತಪ್ಪು ಮಾಡಿದ್ವಿ ಅಂತ ನಿಮ್ ಮನೆ ಕಟ್ಟೋದಕ್ಕೆ ನಮ್ಗೆ ಮನೆಗೆ ಬೆಂಕಿ ಹಾಕ್ತೀರಾ?
ಓ, ಡ್ಯಾನ್ಸ್ ಡ್ಯಾನ್ಸ್ ಮಾಡಕ್ ಬಂದಾರ ಡ್ಯಾನ್ಸ. ಯಾರು ಕೇಳೋದಿಲ್ಲ,
ನೀವು ಕೇಳಿ ಮೊದ್ಲು,
ಅಧ್ಯಕ್ಷರೇ, ಅವ್ರನ್ನ
ಕೇಳೋದಿಲ್ಲ. ನೀವು ಮೊದ್ಲು ಕೇಳ್ಬೇಕು,
ನೀವು ಕೇಳಿ ಮೊದ್ಲು.
ಸಸ್ಪೆಂಡ್ ಮಾಡ್ಬೇಕು,
ನೀವು ಮೊದ್ಲು ಕೇಳ್ರಿ
ಅಧ್ಯಕ್ಷರೇ. ಅವ್ರನ್ನ
ಕಳ್ಳ ಅನ್ನೋದಕ್ಕೆ ಮೊದ್ಲು ಕೇಳ್ರಿ.
ರೇ. ಕಳ್ಳ ಅಂದದಕ್ಕೆ ಮೊದ್ಲು ಕೇಳಿ.
ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಇದು ಅಗೌರವ ಆಗುತ್ತೆ, ಅಗೌರವ ಆಗುತ್ತೆ,
ಯಾರೋ ಕಳ್ಳ ಅಂತ ಅಂದಾಗ
ಯಾರ್ ನೀ ಯಾರ ಅಂದ್ರೆ ಕೇಳಿ ಅವ್ರ ಮೊದ್ಲು.
ನಿಜವಾಗ್ಲೂ ಇದು ಅಗೌರವ.
ಅಲ್ಲಲ್ಲ,
ಆಮೇಲೆ ನಾನ್ ಅಂದದಕ್ಕೆಲ್ಲ ಕ್ಷಮೆ
ಸದನದಲ್ಲಿ ನಾಯಿ ಅಂತ ಹೇಳಿದ್ರು
ಕಳ್ಳ
ಕೇಳ್ತೀನಿ.
ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ
ಯಾರು ಅಂತ ಹೇಳಿ, ಕಳ್ಳ ಯಾರು ಅಂತ ಹೇಳಿ ಮೊದ್ಲು.
ಕಳ್ಳ ಯಾರು ಅಂತ ಹೇಳಿ.
ಕಳ್ಳ ಯಾರು ಹೇಳ್ರಿ? ತಿಪ್ಟೂರ್ ಕಳ್ಳ ಯಾರು, ಕೊಬ್ಬರಿ ಕಳ್ಳ ಯಾರು ಹೇಳಿ ಮೊದ್ಲು.
ಅದೆಲ್ಲ ಆಚೆ ಮಾತಾಡೋಣ,
ಹೇಳಿ ಈಗ
ಸಭಾಧ್ಯಕ್ಷರೇ,
ಅಲ್ಲ ಆಚೆ ಮಾತಾಡೋಣ ಬನ್ನಿ.
ಮೊದ್ಲು, ಆಮೇಲೆ ಅದಕ್ಕೆ ಮಾತು.
ಸಭಾಧ್ಯಕ್ಷರೇ,
ಆ ರಾಗಿ ಕಳ್ಳಂತೆ, ಯಾವ ರಾಗಿ
ಅಲ್ಲಿ ಯಾರ್ಯಾರ ಬಗ್ಗೆ ಏನೇನ್ ಬೇಕಾ ಮಾತಾಡೋಣ.
ಸಭಾಧ್ಯಕ್ಷರೇ,
ಹೇಳು.
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಹೆಣ್ಮಕ್ಳ ಬಗ್ಗೆನೂ ಕೀಳಾಗಿ ಮಾತಾಡಿದ್ದಾರೆ ಅಧ್ಯಕ್ಷರೇ ಅವರು.
ಹೆಗಲೆ ಹಾಕ್ಬಿಟ್ಟು ಕೇಳೋದಲ್ಲ. ಓ, ಭಾರಿ ಹರಿಶ್ಚಂದ್ರರು ನೀವು.
ಈಗ ಆ ಕಳ್ಳಬಾಲ್ ನೀನ್ ತಗೊಂಡಿದ್ಯಾ?
ಯಾವ ಕಾಲಕ್ಕೆ ಅನಿಷ್ಕ ತಕೊಂಡ್ರಿ?
ಆ ಕಳ್ಳಬಾಲ್ ನೀನ್ ತಗೊಂಡಿದ್ಯಾ?
ಅಧ್ಯಕ್ಷರೇ, ಹೆಣ್ಮಕ್ಳ ಬಗ್ಗೆನೂ ಕೀಳಾಗಿ
ಒಂದ್ ಸೆಕೆಂಡ್ ಅಪ್ಪ,
ತಿಪ್ಟೂರ್ ಕೊಬ್ಬರಿ ನೀನ್ ತಗೊಂಡಿದ್ಯಾ?
ಮಾತಾಡಿದ್ದಾರೆ.
ಒಂದ್ ಸೆಕೆಂಡ್,
ಸಲ್ಗಾರ್ ಅವ್ರ ಬಗ್ಗೆ
ಕತ್ತು ಬಾಲು ನೀನ್
ಒಂದ್ ಸೆಕೆಂಡ್,
ಅವ್ರು ಆ ರೀತಿ ಮಾತಾಡೋದು ತಪ್ಪಿದೆ.
ತಗೊಂಡಿದ್ಯಾ?
ಒಂದ್ ಸೆಕೆಂಡ್.
ಈಗಾಗಲೇ.